ನಮಸ್ಕಾರ, sandeep kumar hiremath. ಈ seven eighty six ನೋಟುಗಳು, four five six ನೋಟುಗಳು, three six nine ನೋಟುಗಳು ನೂರಾರು ವರ್ಷಗಳಿಂದ ಚಾಲ್ತಿಯಲ್ಲಿದ್ದಾವೆ. ಬಟ್ಟು ಅವು ಬೆಳಕಿಗೆ ಬಂದಿರಲಿಲ್ಲ, ಪ್ರಚಲಿತವಾಗಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ seven eighty six, four five six, three six nine ನೋಟುಗಳು ತುಂಬ ಎಕ್ಸಲೆಂಟ್ಸಾಗಿ ಒಳ್ಳೊಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದ್ದಾವೆ. ಸಾಕಷ್ಟು ಜನಗಳು ಈ seven eighty six, four five six, three six nine ನೋಟುಗಳೆಲ್ಲ ಸಿಕ್ಕಿ ಅವರು ಲೈಫಲ್ಲಿ ಒಂಥರ ಮಿರಾಕಲ್ಸ್ ಥರ ಚೇಂಜ್ ಆಗ್ತಾಯಿದೆ ಲೈಫು. ಸಾಕಷ್ಟು ಬೇರೆ ಬೇರೆ ರಾಜ್ಯಗಳಿಂದ, ಮುಂಬೈ, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ತಮಿಳ್ನಾಡು, ನಮ್ಮ ಕರ್ನಾಟಕ, ಸಾಕಷ್ಟು ರಾಜ್ಯಗಳಿಂದ ಈ seven eighty six, four five six, three six nine ನೋಟುಗಳು ಅವರಿಗೆ ಸಿಕ್ಕಾಗ, ಎಸ್ಪೆಷಲಿ ಈ ಗುರುವಾರದ ದಿನ, ಶುಕ್ರವಾರದ ದಿನ, ಈ ಮಂಗಳವಾರದ ದಿನ, ಅರ್ಥ ಆಯ್ತಾ, ಈ ಎಸ್ಪೆಷಲಿ ಈ ವರಮಹಾಲಕ್ಷ್ಮಿ ಹಬ್ಬದ ದಿನ, ದೀಪಾವಳಿ ಅಮಾವಾಸ್ಯೆ ದಿನ, ಅಕ್ಷಯ ತೃತೀಯ ಬುಧವಾರ, ಅಕ್ಷಯ ತೃತೀಯ ಗುರುವಾರ, ಅಕ್ಷಯ ತೃತೀಯ ಶುಕ್ರವಾರ, ಅದರಲ್ಲೂ ತೃತೀಯ ತಿಥಿ ಇದ್ದೇ ಇರುತ್ತೆ. ನಕ್ಷತ್ರ ಬಂದು ಪುನರ್ವಸು ಅಥವಾ ಶ್ರವಣ ಅಥವಾ ರೋಹಿಣಿ ನಕ್ಷತ್ರಗಳಲ್ಲಿ ಏನಾರ ಸಿಕ್ಕಿಬಿಟ್ರೆ ನಿಮಗೆ ಎಕ್ಸಲೆಂಟ್ ರಿಸಲ್ಟ್ಸು, ಅದೃಷ್ಟ ಪ್ರಾಪ್ತಿಯಾಗುತ್ತೆ, ರಾಜಯೋಗ ಪ್ರಾಪ್ತಿಯಾಗುತ್ತೆ, ಧನಪ್ರಾಪ್ತಿ, ಹಣ ಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಗ್ಯಾರಂಟಿ ಆಗುತ್ತೆ. ನನ್ನ ಚಾನಲ್ ಒಳಗಡೆ seven eighty six, four five six, three six nine ಬಗ್ಗೆ ಸಾಕಷ್ಟು ವೀಡಿಯೋಸ್ಗಳು ಮಾಡಿದ್ದೀನಿ. ಯಾಕೆ ಅಂತಂದರೆ ಈ ಒಂದು ನೋಟುಗಳು universal angel numbers, universal divine numbers ನೋಟುಗಳು. ಈ ನೋಟುಗಳಿಂದ ಸಾಕಷ್ಟು ಜನಗಳಿಗೆ ಇವತ್ತು ಒಳ್ಳೇದಾಗ್ತಿದೆ. ಹಣಕಾಸಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗ್ತಿದ್ದಾರೆ, ಫೈನಾನ್ಷಿಯಲ್ ಟ್ರಬಲ್ಸುಗಳೆಲ್ಲ ನಿವಾರಣೆ ಆಗ್ತಿದೆ. ಆ ನೋಟುಗಳು ಯಾರಿಗೆ ಸಿಕ್ಕಿರುತ್ತೋ ನೀವೇ ಅದೃಷ್ಟವಂತರು, ನೀವೇ ಧನವಂತರು, ನೀವೇ ಸಿರಿವಂತರು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗ್ತೀರಾ. ಆ ನೋಟುಗಳು ನೂರಾರು ವರ್ಷಗಳಿಂದ ಬಳಕೆಗಿದ್ದಾವೆ, ಬಟ್ ಅದು ಪ್ರಚಲಿತವಾಗಿ ಎಲ್ಲೂ ಬಂದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ seven eighty six, four five six, three six nine note ಸಿಕ್ಬಿಟ್ಟು ಸಾಕಷ್ಟು ಜನಗಳಿಗೆ ಒಳ್ಳೆಯದಾಗಿದೆ. ಸಾಕಷ್ಟು ಜನ ಫೋನ್ ಮಾಡಿ ಕೇಳ್ತಾ ಇದ್ದೀರಾ, ಹೌದು ಗುರುಗಳೇ ನನಗೆ ಒಳ್ಳೆಯದಾಯಿತು ಅಂತ. ಆ ನೋಟು ನಿಮಗೇನಾದರೂ ಸಿಕ್ಕರೆ ಫೋನ್ ಮಾಡಿ ಯಾವ ರೀತಿ ಪರಿಹಾರ ಮಾಡ್ಕೊಬೇಕಂತ ನಾನು ತಿಳಿಸ್ತೀನಿ. ಲೈಫಲ್ಲಿ ಎಕ್ಸಲೆಂಟಾಗಿರ್ತೀರಾ ದುಡ್ಡಿನ ವಿಚಾರದಲ್ಲಿ. ನಮಸ್ಕಾರ.